ಗುಂಪುಗಾರಿಕೆ ಬಹಿರಂಗ ಆಗಿದೆ. ಕಾಂಗ್ರೆಸ್ನಲ್ಲಿ ಒಳೊಳಗೆ ಬಡದಾಟ ಇದೆ. ಯಾವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನ ರಾಜೀನಾಮೆ ಕೊಡ್ತಾರೆ ಅಂತನ ಎಲ್ಲರೂ ಕಾಯ್ತಾ ಇದ್ದಾರೆ. ಮುಖ್ಯಮಂತ್ರಿ ಮೇಲೆ ಹೇಳ್ತಾರೆ, ಅವ್ರ ಹಿಂದೆ ನಾವಿದ್ದೀವಿ, ಬಂಡೆ ಇದ್ದಂಗೆ ಇರ್ತೀವಿ. ಅದೇ ರೀತಿ ಅವರು ಅವರು ಮುಖ್ಯಮಂತ್ರಿ ಒಬ್ರು ಖಾಲಿ ಇಲ್ಲ, ಇದು ಯಾರ್ಯಾರು ಹೇಳ್ತಿದಾರೋ ಅವರೆಲ್ಲರೂ ಕೂಡ ಮುಖ್ಯಮಂತ್ರಿ ಸೀಟ್ ಮೇಲೆ ಈಗೆಲ್ಲ ಖಾಲಿ ಟವಲ್ ಹಾಕಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಈ ರೀತಿ ಗುಂಪುಗಾರಿಕೆ ಕಾಂಗ್ರೆಸ್ನಲ್ಲಿ ಇರೋಂಥ ಈ ಸಂದರ್ಭದಲ್ಲಿ, ಭಾರತೀಯ ಜನತಾ ಪಾರ್ಟಿನಲ್ಲೂ ಕೂಡ ಈ ರೀತಿ ಗುಂಪುಗಾರಿಕೆ ಇರೋಂಥ ಸಂದರ್ಭದಲ್ಲಿ, ನೀವು ಹೇಳ್ದಂಗೆ ರಥಸಪ್ತಮಿಯ ದಿನದಿಂದ ಏನೇನು ರಾಜಕಾರಣದ ಬದಲಾವಣೆ ಕರ್ನಾಟಕ ರಾಜ್ಯದಲ್ಲಿ ನೋಡಬೇಕು. ಬಿ ಜೆ ಪಿನಲ್ಲೂ ಬಿ ಜೆ ಪಿ ಇವತ್ತ್ಯಾರು ಗುಂಪುಗಾರಿಕೆ ಮಾಡ್ತಾ ಇದ್ದಾರಲ್ಲ, ಅವ್ರು ಕಟ್ಟಿದ್ದಲ್ಲ ಪಾರ್ಟಿ ಇದು. ಅನೇಕ ವರ್ಷಗಳಿಂದ ಈ ಪಕ್ಷ ದೇಶ ಉಳಿಸ್ಬೇಕು, ಧರ್ಮ ಉಳಿಸ್ಬೇಕು, ಹಿಂದುತ್ವ ಉಳಿಸ್ಬೇಕು ಅಂತ ಅಂದ್ಕೊಂಡು ರಕ್ತವನ್ನ ಬೆವರು ರೂಪದಲ್ಲಿ ತಪಸ್ಸು ಮಾಡಿ ಕಟ್ಟಿದ್ದಾರೆ ಅನೇಕ ಹಿರಿಯರು. ಜಗನ್ನಾಥರಾವ್ ಜೋಶಿ ಇರ್ಬೋದು, ಬಾಬುರಾವ್ ದೇಶಪಾಂಡೆ ಅವರು ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಅವರೆಲ್ಲರೂ ಕೂಡ ಏನೊಂದು ಎಮ್ ಎಲ್ ಎ ಆಗ್ತೀನಿ ಅಂತ ಕನಸು ಕಂಡವರಲ್ಲ. ಅವರೆಲ್ಲರೂ ಕಟ್ಟದಂಥ ಪಕ್ಷ ಇವತ್ತು ಕೆಲವು ವ್ಯಕ್ತಿಗಳು ಈ ರೀತಿ ಗುಂಪುಗಾರಿಕೆ ಮಾಡಿಕೊಂಡು ತಾವು ಅಧಿಕಾರಕ್ಕೆ ಹೋಗ್ಬೇಕು ಅನ್ನೋಂಥ ಪ್ರಯತ್ನಗಳು ನಡೆಸ್ತಾ ಇದ್ದಾರೆ. ಆ ಹಿರಿಯರು ಮಾಡಿರೋಂಥ ತಪಸ್ಸಿದೆಯಲ್ಲ, ಆ ತಪಸ್ಸಿಗೆ ಬೆಲೆ ಇದ್ದೇ ಇದೆ. ಈ ಸಂಘಟನೆ ಒಂದು ಆಗೇ ಆಗತ್ತೆ. ಈ ಸಂಘಟನೆಯಲ್ಲಿ ನಡೀತಾ ಇರೋಂಥ ಈ ಗುಂಪುಗಾರಿಕೆ ಇದು ತಾತ್ಕಾಲಿಕ. ಹಿರಿಯರು ಗಮನಿಸ್ತಾರೆ, ಈ ಗುಂಪುಗಾರಿಕೆ ಸರಿ ಮಾಡ್ತಾರೆ, ಈ ಪಾರ್ಟಿ ಉಳಿಸ್ತಾರೆ. ಆದರೆ ಕಾಂಗ್ರೆಸ್ ಪರಿಸ್ಥಿತಿ ಏನು? ಏ ಯಾರ್ಯಾರು ಏನು ಬೇಕೋ ಹಾರಾಡ್ಬೋದು, ಒಂದಿನ, ಎರಡು ದಿನ, ಮೂರು ದಿನ, ಆರು ತಿಂಗಳು. ಆದರೆ ಅಂಕುಶ ಇಟ್ಕೊಂಡಿರೋಂಥದ್ರು ಹಿಂದೆ ತಪಸ್ಸು ಮಾಡಿರೋದಕ್ಕೆ ಬೆಲೆ ಇದೆ ಈ ಪಕ್ಷಕ್ಕೆ. ಭಾಳ ದಿನ ಈ ರೀತಿ ಗುಂಪುಗಾರಿಕೆ ನಡೆಯಲ್ಲ. ಗುಂಪುಗಾರಿಕೆ ಮಾಡೋರಿಗೆ ಸರಿಯಾಗಿ ಚೂಟ್ ಹಾಕ್ತಾರೆ, ಈ ಸಂಘಟನೆ ಸರಿಯಾಗಿ ಉಳಿಯುತ್ತೆ, ಸಂಘಟನೆ ಗಟ್ಟಿಯಾಗುತ್ತೆ, ಇದ್ರಾಗ ಯಾವ ಅನುಮಾನನೂ ಇಲ್ಲ.
ಅಂತ ಅಂತ.
ಅದಕ್ಕೆ ಹೇಳ್ತೀನಲ್ಲ, ಈ ಗುಂಪುಗಾರಿಕೆ ಪ್ರದರ್ಶನ ಶಕ್ತಿ ಪ್ರದರ್ಶನ ಅಲ್ಲ ಇದು. ಆ ಗುಂಪಿನವ್ರು ಮಾಡಿರೋದು ಈ ಗುಂಪಿನವರು, ಈ ಗುಂಪಿನವ್ರು ಮಾಡಿರೋದು ಆ ಗುಂಪಿನವರು. ಯಾಕೆ ಪ್ರತಿ ವರ್ಷನೂ ಯಡಿಯೂರಪ್ಪನವ್ರಿಗೆ ಹುಟ್ಟು ಹಬ್ಬ ಇಲ್ವಾ? ಹಿಂದೆಲ್ಲ ಯಾಕೆ ಮಾಡಲಿಲ್ಲ? ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಈ ಗುಂಪುಗಾರಿಕೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ದೊಡ್ಡವರು ಅದನ್ನು ನಿಲ್ಲಿಸಂಥ ಪ್ರಯತ್ನ ಮಾಡಬೇಕು. ಯಡಿಯೂರಪ್ಪನವರು ಕೂಡ ನಿಲ್ಲಿಸಂಥ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಇವರೆಲ್ಲ ರೇಣುಕಾಚಾರ್ಯ ಆ ಗುಂಪೆಲ್ಲ ಇದನ್ನು ಮಾಡ್ತಾ ಇದೆ. ಅದಕ್ಕೆ ಯಡಿಯೂರಪ್ಪನವ್ರು ಒಪ್ಪಿಗೆ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಅವ್ರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಅವ್ರು ಮೋದಿ ಕರೆಸ್ತೀವಿ, ಅಮಿತ್ ಶಾ ಕರೆಸ್ತೀವಿ, ನಡ್ಡಾ ಕರೆಸ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನನಗೇನೂ ಗೊತ್ತಿಲ್ಲ, ಅವ್ರು ಭೇಟಿ ಮಾಡಿದಾರೋ ಬಿಟ್ಟಿದಾರೋ ಆ ಭಗವಂತನಿಗೆ ಗೊತ್ತು. ಆದರೆ ಈ ರೀತಿ ಗುಂಪುಗಾರಿಕೆ ಆಗೋದಕ್ಕೆ ಯಡಿಯೂರಪ್ಪನವರು ಒಪ್ಪಿಗೆ ಕೊಡ್ತಾರೆ ಅಂತ ನನಗೇನು ಅನ್ಸಲ್ಲ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.